ಪಾವಗಡದ ಸ್ವಾಮಿ ವಿವೇಕಾನಂದ ಸಂಘಟಿತ ಗ್ರಾಮಾಂತರ ಆರೋಗ್ಯ ಕೇಂದ್ರ, ಶ್ರೀ ಶಾರದಾ ದೇವಿ ಕಣ್ಣಿನ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ ಪಾವಗಡ ಮತ್ತು ಜಿಲ್ಲಾ ಆರೋಗ್ಯ ಹಾಗೂ ಕುಟುಂಬ ಕಲ್ಯಾಣ ಅಧಿಕಾರಿಗಳು, ತುಮಕೂರು ಜಿಲ್ಲಾ ಕುಷ್ಠರೋಗ ನಿರ್ಮೂಲನಾಧಿಕಾರಿಗಳು, ಡೆಮಿಯನ್ ಫೌಂಡೇಶನ್ ಚೆನ್ನೈ ಇವರ ಸಂಯುಕ್ತಾಶ್ರಯದಲ್ಲಿ ಸರ್ವೋದಯ ದಿನಾಚರಣೆ, ಹುತಾತ್ಮರ ದಿನಾಚರಣೆ ಹಾಗೂ ಸ್ಪರ್ಶ್ ಕುಷ್ಠರೋಗ ಜಾಗೃತಿ ಆಂದೋಲನದ ಅಂಗವಾಗಿ ತುಮಕೂರು ಜಿಲ್ಲಾ ಆಸ್ಪತ್ರೆಯ ಆಡಿಟೋರಿಯಂನಲ್ಲಿ ವಿಶೇಷ ಕಾರ್ಯಕ್ರಮ ಆಯೋಜಿಸಲಾಗಿತ್ತು.
ಎಲ್ಲ ಕುಷ್ಠರೋಗ ಪ್ರಕರಣಗಳನ್ನು ಪತ್ತೆ ಹಚ್ಚಲು ನಾವು ಶ್ರಮಿಸುತ್ತೇವೆ. ಅದೇ ಸಮಯದಲ್ಲಿ ಕುಷ್ಠರೋಗ ಪೀಡಿತ ವ್ಯಕ್ತಿಗಳ ಮತ್ತು ಅವರ ಕುಟುಂಬದ ಸದಸ್ಯರ ವಿರುದ್ಧ ನಾವು ಯಾವುದೇ ರೀತಿಯ ತಾರತಮ್ಯ ಮಾಡುವುದಿಲ್ಲ ಮತ್ತು ಇತರರು ತಾರತಮ್ಯ ಮಾಡಲು ಬಿಡುವುದಿಲ್ಲ.
ಕಾರ್ಯಕ್ರಮವನ್ನು ಗಣ್ಯರು ಜ್ಯೋತಿ ಬೆಳಗಿಸುವುದರ ಮೂಲಕ ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಚಾಲನೆ ನೀಡಿದರು. ಬಳಿಕ ಕುಷ್ಠರೋಗಿಗಳಿಗೆ ನೂತನ ವಸ್ತ್ರ, ಹೊದಿಕೆ, ಸಾಧನ ಸಲಕರಣೆಗಳು, ವಾಕಿಂಗ್ ಸ್ಟಿಕ್ ಮತ್ತು ಪಾದರಕ್ಷೆಗಳನ್ನು ನ್ಯಾಯಮೂರ್ತಿ ನೂರ್ ಉನ್ನಿಸ್ ಹಾಗೂ ಮುರಳೀಧರ್ ಹಾಲಪ್ಪ ವಿತರಣೆ ಮಾಡಿದರು.
ಸರ್ವಿಸಲ್ಲಿ ನೋಡ್ಬೋದು. ಅವರು ಏನಿಲ್ಲ ಅಂದ್ರೂ ಒಂದು 10 ಗೈನಕಾಲಜಿಯಲ್ಲಿ ಎಕ್ಸ್ಪರ್ಟ್, 10,000ಕ್ಕೂ ಹೆಚ್ಚಿಗೆ ಡೆಲಿವರಿಗಳು ಮಾಡಿದವರು, ವೆಸೆಕ್ಟಮಿ ಟ್ಯೂಬೆಕ್ಟಮಿಯಲ್ಲಿ ಎಕ್ಸ್ಪರ್ಟು. ಇಲ್ಲಿ ತುಮಕೂರಿನಲ್ಲಿ ಡಾಕ್ಟರ್ ಹನುಮಕ್ಕ ಅವರೆಲ್ಲರೂ ಅವ್ರ ಹತ್ರ ಬರ್ತಾ ಇದ್ರು. ಉಮಾ ಬಿದ್ರಿ ಅವರೆಲ್ಲರೂ ಮಧುಗಿರಿಗೆ ಬಂದು ಅವ್ರ ಹತ್ರ ಟ್ರೈನಿಂಗ್ಗಳು ತಗೊಳ್ಳೋರು ಡೆಲಿವರಿ.
ಔಚಿತ್ಯ ನಮಗೆಲ್ಲ ತಿಳಿದಾಗಿದೆ. ಇವತ್ತು ಮುಖ್ಯವಾಗಿ ಹುತಾತ್ಮರ ದಿನಾಚರಣೆ. ನಮ್ಮ ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಿದ ಎಲ್ಲ ಹುತಾತ್ಮರನ್ನು ನೆನಪಿಸುವಂತಹ ಈ ಒಂದು ದಿನ. ಇವತ್ತು ನಾವೆಲ್ಲ ನ್ಯಾಯಾಲಯಗಳನ್ನು ಒಳಗೊಂಡು ಎಲ್ಲ ಕಡೆ ನಾವು ಸ್ವಚ್ಛತಾ ದಿನವನ್ನಾಗಿಯೂ ಸಹ ಇವತ್ತು ರಾಷ್ಟ್ರೀಯ ಸ್ವಚ್ಛತಾ ದಿನ ಅಂತೇಳಿ ಆ ಹುತಾತ್ಮರ ಅಂಗವಾಗಿ ಎಲ್ಲ ಸ್ವಚ್ಛತಾ ಕಾರ್ಯಕ್ರಮವನ್ನು ಸಹ ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ, ಎಲ್ಲ ಕಡೆ ಮಾಡ್ತೇವೆ. ಸೊ ಆ ಹುತಾತ್ಮರ ಒಂದು ಎಲ್ಲ ಹುತಾತ್ಮರಿಗೆ ನಾವು ಶ್ರದ್ಧಾಂಜಲಿಯನ್ನು ಕೋರುವುದು ನಮ್ಮ ಕರ್ತವ್ಯ. ಇಲ್ಲಿ ಸ್ವಚ್ಛತೆಯ ವಿಚಾರ ಬಂದಾಗ ನಾವು ಇವತ್ತು ನಮ್ಮ ಪರಿಸರದ
ಈ ಸಂದರ್ಭದಲ್ಲಿ ಶ್ರೀಮದ್ ಸ್ವಾಮಿ ಜಪಾನಂದಾಜಿ ಮಹಾರಾಜ್, ನ್ಯಾಯಮೂರ್ತಿ ನೂರ್ ಉನ್ನೀಸ್, ಹಿರಿಯ ಸಿವಿಲ್ ನ್ಯಾಯಾಧೀಶರು ತುಮಕೂರು ಜಿಲ್ಲಾ ಸೇವಾ ಕಾನೂನು ಪ್ರಾಧಿಕಾರ, ಮುರಳೀಧರ್ ಹಾಲಪ್ಪ ಪ್ರತಿಷ್ಠಾನ, ಕೌಶಲ್ಯಾಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರು, ಜಿಲ್ಲಾ ಆರೋಗ್ಯ ಇಲಾಖೆಯ ಡಿಎಚ್ಒ ಚಂದ್ರಶೇಖರ್, ಜಿಲ್ಲಾ ಆಸ್ಪತ್ರೆಯ ಡಿಎಸ್ ಅಜ್ಗರ್ ಬೇಗ್ ಮೊದಲಾದವರು ಉಪಸ್ಥಿತರಿದ್ದರು. Babu Khan, 9 Live News, Tumakuru.